Hi hello, welcome back my YouTube channel friend. ಎಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಬನ್ನಿ ಫ್ರೆಂಡ್, ಬೆಳಗಿನ ಮುಂಜಾನೆ ಎದ್ದಿದ ತಕ್ಷಣವೇ ಡೋರ್ ಓಪನ್ ಮಾಡಿದ್ರೆ ಇನ್ನೂ ಬೆಳಕಾಗೇ ಇರಲಿಲ್ಲ ಫ್ರೆಂಡ್. ಸೊ ಬನ್ನಿ ತೋರಿಸ್ತೀನಿ, ಹೊರಗಡೆ ಹೋಗಿ ತೋರಿಸ್ತೀನಿ ಡೋರ್ ಓಪನ್ ಮಾಡಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಅಂದ್ಬಿಟ್ಟು ವೀಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೆ ಫ್ರೆಂಡ್. ಬೆಳಗ್ಗೆ ಬೇಗನೆ ಎದ್ದಿದ ತಕ್ಷಣವೇ ಫ್ರೆಂಡ್ ನೀರೊಲೆನ ಕಾಯಿಸಿ ಸ್ನಾನನ ಮುಗಿಸಿ ಬಾಗಿಲಿಗೆಲ್ಲ ನೀರನ್ನ ಹಾಕಿ ಟಿಫನ್ನ ರೆಡಿ ಮಾಡಿಕೊಂಡು ಕೆಲಸಕ್ಕೆ ಹೊರಡ್ತಾ ಇದ್ದೀನಿ ಫ್ರೆಂಡ್. ಸೊ ಕೆಲಸಕ್ಕೆ ಹೋಗ್ತಾ ಇರೋದ್ರಿಂದ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ ಲಾಂಗ್ ವೀಡಿಯೋಗಳನ್ನ. ಸೊ ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ಮಧ್ಯ ಮಧ್ಯದಲ್ಲಿ ಎಷ್ಟು ವೀಡಿಯೋ ಮಾಡಿರ್ತೀನೋ ಅಷ್ಟನ್ನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್. ಸೊ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ನಾನು ಕೂಡ ಹಾಗೇನೆ ಚೆನ್ನಾಗಿದ್ದೀನಿ ಫ್ರೆಂಡ್. ನಮ್ಮ ಮನೆಯಲ್ಲಿ ಈ ಥರ ಅಟ್ಟ ಇದೆ ಫ್ರೆಂಡ್, ಬಾಡಿಗೆ ಮನೆಯಲ್ಲಿ. ನಿಮ್ಮ ಮನೆಯಲ್ಲಾದ್ರು ಇದೆಯಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬಾಗಿಲಿಗೆಲ್ಲ ರಂಗೋಲಿನ ಬಿಟ್ಟು ಸ್ವಲ್ಪ ಬಟ್ಟೆ ಇದ್ದು ಬಟ್ಟೆನೆಲ್ಲ ತೊಳಿಬೇಕಾಗಿತ್ತು. ಸೊ ನೆಕ್ಸ್ಟು ಫ್ರೆಂಡ್ ನೋಡಿ, ಇನ್ನೂ ಜಾಸ್ತಿ ಏನು ಬೆಳಕಾಗಿಲ್ಲ. ಸೊ ಅಷ್ಟ್ರಲ್ಲಿ ಕೆಲಸ ಮುಗಿಸ್ಬಿಡೋಣ ಅಂತ ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ರಂಗೋಲಿ ಖಾಲಿಯಾಗಿತ್ತು, ಹಾಲು ಜೊತೆಗೇ ರಂಗೋಲಿ ತಂದಿರೋದ್ರಿಂದ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕಿಬಿಟ್ಟು ನಂತರ ರಂಗೋಲಿ ಏನು ಖಾಲಿಯಾಗಿತ್ತು ಅದನ್ನು ತಂದು ರಂಗೋಲಿ ಡಬ್ಬಕ್ಕೆ ಹಾಕ್ಕೊಂಡು ನಂತರ ಫ್ರೆಂಡ್ ಹಾಲನ್ನ ಕಾಯಿಸ್ಬಿಟ್ಟು ಇವತ್ತು ಚಪಾತಿನೇ ಇರಲಿ, ರಾತ್ರಿದು ಸಾಂಬಾರು ಇದೆಯಲ್ವ ಅದಕ್ಕೆ ತಕೊ ಹೋಗೋಣ ಅಂದ್ಬಿಟ್ಟು ಚಪಾತಿನ ಮಾಡಿಕೊಂಡೆ ಫ್ರೆಂಡ್. ಮಗುಗೆ ಹಾಗೇ ಮಗುನೂ ಕರ್ಕೊಂಡು ಹೋಗೋದ್ರಿಂದ ಮಕ್ಕಳಿಗೂ ಏನಾದರೂ ತಿಂಡಿನ ತಗೊಂಡು ಹೋಗಬೇಕು ಫ್ರೆಂಡ್. ಮಕ್ಕಳು ಅಲ್ಲೇ ನಾನು ಕೆಲಸ ಮಾಡೋ ಜಾಗದಲ್ಲೇ ಆಟ ಆಡ್ತಾ ಇರ್ತಾರೆ, ನಾನು ಹಾಗೇ ಕೆಲಸ ಮಾಡಬಹುದು ಫ್ರೆಂಡ್. ಸೊ ನೋಡಿ, ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಬಿಟ್ಟು ಬಾಗಿಲೆಲ್ಲ ತೊಳೆದು ನೆಕ್ಸ್ಟು ಬಂದೆ ನಾನು ಅಡುಗೆ ಮನೆಗೆ ಫ್ರೆಂಡ್. ಹಾಲು ಕಾಯಿಸ್ಕೊಂಡು ತುಂಬಿಸ್ಕೊಬಿಡೋಣ, ಫ್ಲಾಸ್ಕಿಗೆ ಹಾಕ್ಕೊಂಡು ಹೋದರೆ ಆರೋದಿಲ್ಲ ಫ್ರೆಂಡ್. ಅಲ್ಲಿಗೂ ಕೂಡ ಲೋಟ ತಗೊಂಡು ಹೋಗ್ತೀನಿ. ಮಗು ಚಿಕ್ಕ ಮಗು ಅಲ್ವಾ, 2 ವರ್ಷದ ಮಗು. ಸೊ ಅದಕ್ಕೆ ಹಾಲು ಬೇಕಲ್ವ, ಸೊ ಅದಕ್ಕೆ ಹಾಲನ್ನ ನಾನಿಲ್ಲಿ ಫ್ಲಾಸ್ಕಿಗೆ ತುಂಬಿಕೊಂಡು ಹೋಗ್ತೀನಿ ಫ್ರೆಂಡ್. ಅಲ್ಲಲ್ಲೇ ತಿಂಡಿ ಮತ್ತು ಹಾಲು ಊಟ ಕೊಟ್ಬಿಟ್ರೆ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ, ನನ್ನ ಪಾಡಿಗೆ ನನ್ನ ಕೆಲಸನ ಮಾಡಬಹುದು. ನಾನು ಕೆಲಸ ಮಾಡೋ ಜಾಗನ ಬೇಕಿದ್ದರೆ ಒಂದು ಸಲ ವೀಡಿಯೋ ಮಾಡ್ಕೊಂಡು ಬಂದು ಅಪ್ಲೋಡ್ ಮಾಡ್ತೀನಿ. ಆದರೆ ಫ್ರೆಂಡ್ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. 10 ರೂಪಾಯಿ ಪ್ಯಾಕೆಟ್ ಹಾಲು ಇದ್ದಿದ್ದು ಫ್ರೆಂಡ್ ಇವಾಗ 13 ರೂಪಾಯಿ ಆಗೋಗಿದೆ ಅಲ್ವಾ? ನಿಮ್ಮ ಕಡೆ ರೈಟ್ ಹೇಗಿದೆ ಹಾಲಿಂದು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಹಾಲನ್ನ ತಂದುಬಿಟ್ಟು ಹಾಲಿಗೆ ಚಿಕ್ಕ ಗ್ಲಾಸಲ್ಲಿ 2 ಲೋಟ ನೀರನ್ನ ಆ್ಯಡ್ ಮಾಡಿ. ನಮ್ಮ ಮನೇಲಿ ಯಾರೂ ಹಾಲು ಕುಡಿಯಲ್ಲ, ದೊಡ್ಡ ಮಗಳು ಕುಡಿಯಲ್ಲ. ಅತ್ತೆ ಮಾವ ಕೆಳಗಡೆನೇ ಇರ್ತಾರೆ, ಕೆಳಗಡೆ ಮನೆ ಹತ್ರ. ನಾವಿರೋದು ಬಾಡಿಗೆ ಮನೆ ಅಲ್ವಾ. ಸೊ ಅಲ್ಲಿಗೆ ಊಟ ತಕ್ಕೋಗಿ ಕೊಟ್ಬಿಡ್ತೀವಿ ಫ್ರೆಂಡ್. ಅವ್ರ ಕೈಲಿ ನಡೆಯೋದಕ್ಕಾಗಲ್ಲ, ಕೆಲಸ ಮಾಡಿ ಸಾಕಾಗಿ ಬಂದಿರ್ತಾರೆ ಅಂದ್ಬಿಟ್ಟು ಇವಾಗ ಇವಾಗ ಬಾಡಿಗೆ ಮನೆ ಹತ್ರ ಬರ್ತಾಯಿಲ್ಲ. ಹಾಲು ಕೂಡ ಉಕ್ಕು ಬರ್ತು, ರೆಡಿ ಆಯಿತು. ಸೊ ರಾತ್ರಿದು ಸಾಂಬಾರಿತ್ತಲ್ವ, ಆ ಸಾಂಬಾರಿಗೇ ಚಪಾತಿ ಮಾಡ್ಕೊಂಡಿದ್ದೆ ಫ್ರೆಂಡ್. ಚಪಾತಿನ ಫಸ್ಟೇ ಕಲಸಿಟ್ಬಿಟ್ಟಿದ್ದೆ ಎದ್ದ ತಕ್ಷಣವೇ. ಸೊ ಇವಾಗ ಅದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ನಾನು ದೊಡ್ಡ ಮಗ್ಳಿಗೆ ಚಪಾತಿ ಅಂದರೆ ತುಂಬಾ ಇಷ್ಟ. ಸೊ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೊಳೋದ್ರಿಂದ ಕೆಲಸಕ್ಕಿನ್ನ ಅಡ್ಜಸ್ಟ್ ಆಗಿಲ್ಲ ಅಲ್ವಾ, ಅದಕ್ಕೆ ನೆಗಡಿ, ಕೆಮ್ಮು, ಮೈಕೈ ನೋವು, ಜ್ವರ ಆ ಥರ ಬಂದುಬಿಟ್ಟಿದೆ ಫ್ರೆಂಡ್. ಸೊ ಒಂದು 15 ದಿನ ತಿಂಗಳು ಅಡ್ಜಸ್ಟ್ ಆಗೋ ತನಕ ಹಾಗೇ ಹಾಗೆ ವಾಯ್ಸ್ ಕೂಡ ಚೇಂಜ್ ಆಗಿಬಿಟ್ಟಿದೆ. ಸೊ ಚಪಾತಿನ ನಿಮಗೇನಾದರೂ ಚಪಾತಿ ಮಣೆ ಇಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ಈ ಥರ ಲಟ್ಟಿಸ್ಕೊಬಿಡಿ. ಸೆಲ್ಫ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಅಲ್ವಾ, ಸೆಲ್ಫ್ನ ಚೆನ್ನಾಗಿ ಒರೆಸ್ಕೊಬಿಡಿ. ಒರೆಸಿದ ನಂತರ ಫ್ರೆಂಡ್ ಈ ಥರ ನೀವು ಕೂಡ ಲಟ್ಟಿಸ್ಕೊಳ್ಳಿ ಚಪಾತಿನ, ಈಸಿ ಆಗುತ್ತೆ. ಸೊ ಹಾಗೇ ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ಹಾಗೇ ಬೇಯಿಸ್ಬಿಡ್ಬಹುದು ಅಲ್ವಾ, ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ಫ್ರೆಂಡ್, ನಾನು ಹೋಗೋ ಜಾಗನ ಬೇಕಿದ್ರೆ ಒಂದು ಸಲ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೋಡೋಣ. ಅಲ್ಲಿ ಕೆಲ್ಸಕ್ಕೆ ಹೊರ್ಟೋದ್ರೆ ಫ್ರೆಂಡ್ ಫೋನ್ ನೋಡೋಂಗಿಲ್ಲ, ಕೆಲಸನೇ ಮಾಡ್ತಾಯಿರಬೇಕು, ಮನೆಗೆ ಬಂದಮೇಲೆ ನೋಡಬೇಕು. ಸೊ ಆಗ ನೆಟ್ಟು ಸಾಕಾಗ್ತಾ ಇರಲಿಲ್ಲ, ಈಗ ನೆಟ್ಟೆಲ್ಲ ಉಳ್ಕೊಳ್ತಾ ಇದೆ ಅಲ್ವಾ, ವೀಡಿಯೋ ಮಾಡೋದಕ್ಕೆ ಆಗ್ತಾ ಇಲ್ವಲ್ಲ ಅದರಿಂದ. ಸೊ ಲಟ್ಟಿಸ್ಕೊಂಡು ಆಯಿತು ಫ್ರೆಂಡ್. ಇವಾಗ ಚಪಾತಿ ಬೇಯಿಸ್ಕೊಂಡು ಸಾಂಬಾರು ಅದೇ ತಗೊಂಡೋಗ್ತಾ ಇದ್ದೀನಿ. ದಿನ ಎದ್ದು ಎದ್ದು ಇನ್ಮೇಲೆ ನಾಷ್ಟ ಮಾಡಬೇಕು, ಮಧ್ಯಾಹ್ನದ ಊಟ ಏನಾದರೂ ಬೇಕು ಅಂದರೆ ಈಗಲೇ ಸಾಂಬಾರು ಮಾಡ್ಕೊಂಡು ತಗೊಂಡು ಹೋಗಬೇಕು. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೇಳಬೇಕು ಫ್ರೆಂಡ್. ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಇರೋದ್ರಿಂದ ಮಾತ್ರೆ ನುಂಗೋದಕ್ಕೂ ಈಸಿ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ಎದ್ದುಬಿಟ್ರೆ ಮಾತ್ರೆನೂ ಹಾಗೇ ನುಂಗ್ಬಿಡಬಹುದು, ಕೆಲಸನೂ ಬೇಗ ಬೇಗ ಆಗಿಬಿಡುತ್ತೆ. ಮಕ್ಕಳು ಕೂಡ ಮಲಗಿರ್ತಾರೆ, ಅವ್ರು ಎದ್ದೇಳೋ ಅಷ್ಟರಲ್ಲಿ ನಾನು ಕೆಲಸ ಮುಗಿಸ್ಕೊಬಿಟ್ರೆ ಅವ್ರು ಎದ್ದ ತಕ್ಷಣವೇ ಅವ್ರಿಗೆ ರೆಡಿ ಮಾಡಿಬಿಟ್ಟು ಹೊರಡೋದೆ ಫ್ರೆಂಡ್. ಹಾಲನ್ನ ನಾನು ಸೋರಿಸ್ಕೊಂಡು ಕಾಯಿಸಿ ತುಂಬ್ಕೊಳ್ತಾ ಇದ್ದೀನಿ ಮಗುಗೆ ಫ್ರೆಂಡ್. ಸೊ ನೆಕ್ಸ್ಟು ಏನೇನು ಮಾಡಿದೆ ಅಂತ ಹೇಳ್ತಾ ಹೋಗ್ತೀನಿ ಎಂಡ್ ತನಕ ನೋಡಿ. ಹೀಗೆ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮುಂದೆನೂ ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್. ನನ್ನ ಕೈಲಾದಷ್ಟು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟು ಫ್ರೆಂಡ್, ಒಂದೇ ಪಾಪು ಹಾಲು ಕುಡಿಯೋದು, ಇನ್ನೊಬ್ಳು ದೊಡ್ಡೋಳು ಕುಡಿಯಲ್ಲ ಅಲ್ವಾ, ಅದಕ್ಕೆ ಇಷ್ಟೇ ಸಾಕು ಫ್ರೆಂಡ್. ಇಷ್ಟೇ ಕುಡೀಲಿ, ಇದನ್ನೇ ಖಾಲಿ ಮಾಡಲಿ. ಜಾಸ್ತಿ ಹಾಲು ಕೊಟ್ಟರೆ ಮಕ್ಕಳಿಗೆ ಜಂತುಳ ಆಗಿಬಿಡುತ್ತೆ, ಸಿಹಿ ಜಾಸ್ತಿ ತಿನ್ನಿಸ್ಬಿಟ್ರೆ. ಸೊ ಬಾಕ್ಸ್ಗೆ ಹಾಕ್ಕೊಂಡೆ ನಾನಿಲ್ಲಿ 3 ತಗೊಂಡೆ ಫ್ರೆಂಡ್ ಚಪಾತಿನ. ಮಕ್ಕಳಿಗೆ ತಿಂಡಿ ಬಿಸ್ಕೆಟ್ ಎಲ್ಲ ತಗೊಂಡು ಹೋಗಿರೋದ್ರಿಂದ ಸಾಕು ಅವರಿಗೆ. ನನ್ನ ಮಕ್ಳು ಏನು ಮಾಡಿಬಿಟ್ರು ಅಂದರೆ, ನಾನು ಏನು ಚಪಾತಿ ತಗೊಂಡೋಗಿದ್ದೆ ಅದನ್ನು ಇಲ್ಲಿ ಮನೇಲೂ ಕೂಡ ಊಟ ತಿಂದಿದ್ದಾರೆ. ಸೊ ಅಲ್ಲಿ ಹೋದ ತಕ್ಷಣವೇ ಚಪಾತಿ ತಿಂದುಬಿಟ್ರು ಫ್ರೆಂಡ್. ಸೊ ಕೆಲಸದ ಮೇಡಮೇನೆ ಅನ್ನ ಸಾಂಬಾರು, ನುಗ್ಗೆಕಾಯಿ ಸಾಂಬಾರನ್ನ ಮಧ್ಯಾಹ್ನದ ಊಟಕ್ಕೆ ಕೊಟ್ಟಿದ್ದರು. ಇನ್ಮೇಲೆ ನೆಕ್ಸ್ಟ್ ಡೇ ಮಧ್ಯಾಹ್ನದ ಊಟಕ್ಕೂ ಏನಾದರೂ ತಗೊಂಡು ಹೋಗಬೇಕು. ನನಗೆ ಗೊತ್ತಿರಲಿಲ್ಲ ಊಟ ಕೊಡ್ತಾರೆ ಅಂದ್ಕೊಂಡಿದ್ದೆ. ನನ್ನನ್ನು ಕರ್ಕೊಂಡು ಹೋಗ್ತಾರಲ್ಲ ಆ ಆಂಟಿ ಹೇಳಿದ್ದು ಊಟ ಕೊಡ್ತಾರೆ ಅಂತ. ಸೊ ನಾವೇ ತಕೊ ಹೋಗಬೇಕು. ಬೆಳಿಗ್ಗೆ ನಾಷ್ಟ ಇಲ್ಲೇ ಮಾಡ್ಕೊಂಡು ಹೋಗಬೇಕು, ಮಧ್ಯಾಹ್ನ ನಾವೇ ತಗೊಂಡು ಹೋಗಬೇಕು. ನಮ್ದು ಏನೇ ಇದ್ದರೂ ಕೆಲಸನ ಪಟ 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 ಅಂತ ಮುಗಿಸಿದ್ರೆ ನಾವೇನು ಕೆಲಸ ಮಾಡ್ತೀವಿ ಅದಕ್ಕೆ ತಕ್ಕನಂತೆ ಸಂಬಳ ಸಿಗುತ್ತೆ ಫ್ರೆಂಡ್. ಸೊ ನೆಕ್ಸ್ಟು ಬಟ್ಟೆನೆಲ್ಲ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೆ. ಈ ಥರ ಬಟ್ಟೆನ ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಉಡ್ಕೊಂಡು ಇಕ್ಕೊಂಡು ಹೋಗೋಕ್ಕಾಗಲ್ಲ ಫ್ರೆಂಡ್. ಸೊ ಅದರಿಂದ ನಾನು ಜಾಸ್ತಿ ಏನು ಮೇಕಪ್ ಮಾಡ್ಕೊಳ್ಳಲ್ಲ, ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಳ್ತೀನಿ ಅಷ್ಟೆ. ಕುಂಕುಮನ ಇಟ್ಕೋತೀನಿ ಹಣೆಗೆ, ಇನ್ನೇನು ಜಾಸ್ತಿ ಮೇಕಪ್ ಏನಿಲ್ಲ ಫ್ರೆಂಡ್. ಮೇಕಪ್ಪಿನ ದುಡ್ಡು ಉಳ್ಕೊಳ್ಳುತ್ತೆ ಅಲ್ವಾ, ಸಿಂಪಲಾಗಿ ಇದ್ರೇ ಚೆನ್ನಾಗಿ ಕಾಣ್ತೀವಿ. ಆ ಮೇಕಪ್ ಈ ಮೇಕಪ್ ಎಲ್ಲ ಮಾಡಿಕೊಂಡ್ರೆ ಮುಖದಲ್ಲೆಲ್ಲ ಮೊಡವೆಗಳೆಲ್ಲ ಬಂದುಬಿಡುತ್ತೆ, ರ್ಯಾಷಸ್ ಎಲ್ಲ ಬಂದುಬಿಡುತ್ತೆ ಫ್ರೆಂಡ್. ನಾನು ಸ್ಕೂಲ್ಗೆ ಹೋಗೋ ಕಾಲೇಜ್ಗೆ ಹೋಗೋ ಟೈಮಿಂದನೂ ಬರೀ ಫೇರ್ ಆ್ಯಂಡ್ ಲವ್ಲಿನೇ ಯೂಸ್ ಮಾಡೋದು ಅಷ್ಟೇ ಫ್ರೆಂಡ್. ಸೊ ನೆಕ್ಸ್ಟು ಈ ಥರ ಈ ಬಟ್ಟೆನ ಹಾಕ್ಕೊಂಡೆ. ಈ ಬಟ್ಟೆ ತಗೊಂಡು ಫ್ರೆಂಡು 4 ವರ್ಷ ಆಗ್ತಿದೆ ಫ್ರೆಂಡ್, ಇನ್ನೂ ಚೆನ್ನಾಗಿದೆ. ನಾನು ಮೊದಲನೇ ಪಾಪು ಬಸ್ರಿಲಿ ತಗೊಂಡಿದ್ದು. ಈ ಬಟ್ಟೆ ಅಂದರೆ ನಂಗೆ ತುಂಬ ಇಷ್ಟ ಫ್ರೆಂಡ್. ಸೊ ಅದಕ್ಕೆ ಹಾಕೊಂಡು ಹೋಗ್ತಾ ಇದ್ದೀನಿ ಫಸ್ಟು ಡೇ. ಸೊ ಈ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಫ್ರೆಂಡ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್.